Hi guys, welcome back to my channel. ಹೇಗಿದ್ದೀರಾ? ಎಲ್ಲ ಮುಸಲ್ಮಾನ ಬಾಂಧವರಿಗೆ ಈದ್ ಮಿಲಾದ್ ಹಬ್ಬದ ಶುಭಾಶಯಗಳು. ಹಾಗೆಯೇ ನಾನಿಲ್ಲಿ ಕಂಡತ್‌ಪಲ್ಲಿ ಜುಮಾ ಮಸೀದ್ ಹತ್ರ ಹೋಗಿದ್ದೆ. ಆ ಕಡೆಯಿಂದ ಹೋಗುವಾಗ ಹಬ್ಬದ ಆಚರಣೆ ಆಗ್ತಾ ಇತ್ತು ಮಾರ್ನಿಂಗ್. ನಾನು ಹೋಗಿದ್ದು ಲೇಟ್ ಆಯಿತು. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕಾನ್ ಪ್ರೆಸ್ ಮಾಡಿ, ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಸಪೋರ್ಟ್ ಮಾಡಿ ನನ್ನ ಚಾನಲಿಗೆ, ಆಯಿತಾ? ಆದರೂ ನನಗೆ ಸ್ವಲ್ಪ ಪ್ರೋಗ್ರಾಮ್ ಸಿಕ್ಕಿತು ಎಂಡಲ್ಲಿ. ನೋಡಿ, ನೀವು ಸಹ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ, ಆಯಿತಾ? ಸಪೋರ್ಟ್ ಮಾಡಿ ನನಗೆ. ಹಾಗೆ ನಿಮ್ಮ ಸಪೋರ್ಟ್ ಯಾವಾಗಲೂ ಸಹ ಬೇಕು ನನಗೆ, ಹೀಗೇ ಇರಲಿ.
प्यारा है हसनैन का बेशक नबी की आल है, प्यारा है हसनैन का बेशक नबी की आल है। संजर वाला पीर मेरा, संजर वाला पीर मेरा, संजर वाला पीर मेरा, आ संजर वाला पीर मेरा सैयदा का लाल है, संजर वाला पीर मेरा सैयदा का लाल है। मस्त मस्तान अगर खाल में उस खाल है, मस्त मस्तान अगर खाल में उस खाल है। चिश्ती अलावा पचपड़ा उमाल माल वाला कुर्सी पर कोई भी बैठे राजा तो मेरा ख्वाजा है, राजा तो मेरा ख्वाजा है। सल्ली रब्बना अला रसूलिना खैर खल्किका सय्यिदिल अना फी उम्मी अम्रिना नजियो शाफिल अना फी उम्मी अम्रिना नजियो शाफि अम्रिना। नरजू लक या मरजू अम्रिना नश्कुर निअमता या रब्बना, नरजू लक या मरजू अम्रिना नश्कुर निअमता या रब्बना। नरजू लक तकरीमुना ندعوك يا رحمن يوما دواما ندعو حسنا يوما ನವಾಮನ್ನದ ಹುಸ್ನ ಸಾರಸ ಭೂಮಿ ಸುರವನ ಕಾಮಿ ಕುತುಬಿಯ ಜೀಲಾನಿಯ ಶರಫುಲಿ ಜೀವೆ ಶೌಕಿ ನಿಲಾಮಿ ಶೈಖಿಯ ಜೀಲಾನಿಯ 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 ಕುತುಬಿಯ ಜೀಲಾನಿಯ ಕುತುಬಿಯ ಜೀಲಾನಿಯ ಸಾರಸ ಭೂಮಿ ಸುರವನ ಕಾವಿ ಕುತುಬಿಯ ಜೀಲಾನಿಯ ಶರಫುಲಿ ಜೀವೆ ಶೌಕಿ ನಿಲಾಮಿ ಶೈಖಿಯ ಜೀಲಾನಿಯ ಸಲ್ಲಲ್ಲಾಹು ವಸಲ್ಲಮ ಅಲಾ ನೂರಿಲ್ ಮುಬೀನ್ ಅಹ್ಮದ್ ಮುಸ್ತಫಾ ಸಯ್ಯಿದಿಲ್ ಮುರ್ಸಲೀನ್. ಅಲ್ಲಾಹುಮ್ಮ ಸಲ್ಲಿ ಅಲಾ ಮುಹಮ್ಮದ್ ಯಾ ರಬ್ಬಿ ಸಲ್ಲಿ ಅಲೈಹಿ ವಸಲ್ಲಿಮ್. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು.